ನಮಸ್ತೆ ಎಲ್ರಿಗೂ. ಒಂದು ಸಣ್ಣ ಜೋಕು ಏನಂತ ಹೇಳಿದ್ರೆ, ಗಂಡ ಹೆಂಡತಿ ಮಧ್ಯೆ ಭಯಂಕರವಾದ ಜಗಳ ನಡೀತಾ ಇತ್ತು. ಇರುತ್ತೆ ಸಾಧಾರಣವಾಗಿ, ಒಂದು ಭಯಂಕರ ಬೇಕಾದ್ರೆ ಇರಲಿ ಏನೇ ಇರಲಿ, ಜಗಳ ಇಲ್ಲದೆ ಇದ್ರೆ ಆಗೋದಿಲ್ಲ. ಭಯಂಕರವಾದ ಜಗಳ ನಡೀತಾ ಇತ್ತು. ಒಬ್ರು ಯಾರೋ ಬಂದ್ಬಿಟ್ಟು ಸುಮ್ಮನಿಸ್ಲಿಕ್ಕೆ ಅಂತೇಳಿ ಟ್ರೈ ಮಾಡ್ತಾ ಇದ್ರು. ಅವಾಗ ಗಂಡ ಹೇಳಿದ, ಅವಳಿಗೆ ಹೇಳು ಅಂತ. ಹೆಂಡತಿ ಹೇಳಿದ್ರು, ಅವ್ರಿಗೆ ಹೇಳಿ ಅಂತ. ಅವನಿಬ್ರಿಗೂ ಹೇಳಲಿಕ್ಕೆ ಶುರು ಮಾಡಿದ. ಈ ಗಂಡ ಹೆಂಡತಿ ತೆಗೆದು ಇಬ್ಬರನ್ನು ಆಚೆಗೆ ದೂಡಿಬಿಟ್ರು. ಇದು ಸಂಬಂಧಗಳಿಗೆ ಇರಬೇಕಾದಂಥ ಒಂದು ಚೌಕಟ್ಟು. ಸಂಬಂಧ ಅಂತ ಹೇಳಿದ್ರೆ ಇದೆ. ಇಬ್ರು ಜಗಳ ಮಾಡ್ತಾ ಇದ್ರು, ಮೂರನೇವರು ಬಂದ ತಕ್ಷಣ ಇವರಿಬ್ರು ಒಂದಾದ್ರು, ಅವರನ್ನ ದೂರಿ ಬಿಟ್ರು. ಇದ್ರ ಅರ್ಥ ಏನಂತ ಹೇಳಿದ್ರೆ, ನಾವು ನಮ್ದೊಂದು ಸರ್ಕ್ಯುಲೇಷನ್ ಅಂತ ಹೇಳಿ ಏನಿರುತ್ತೆ ಅದು ಸ್ವಲ್ಪ ಸಣ್ಣದಾಯ್ತಾ ಈಗ. ಅವಾಗೆಲ್ಲ ತುಂಬಾ ದೊಡ್ಡ ಕುಟುಂಬಗಳಿತ್ತು. ದೊಡ್ಡ ಕುಟುಂಬದಲ್ಲಿ ಮಾತುಗಳು, ಹಬ್ಬಗಳು, ಎಲ್ಲಾ ಸಂಭ್ರಮಗಳಿರ್ಬೋದು, ಚಂದವಾಗಿ ನಡೀತಾ ಇತ್ತು. ಬಟ್ ಈಗ ಸಮಯಕ್ಕೆ ತಕ್ಕಂತೆ ಬದಲಾವಣೆ ಮಾಡ್ಕೊಂಡಂತೆ ನಮ್ಮ ಧರ್ಮ ಇರ್ಬೋದು, ನಮ್ಮ ಸನಾತನ ಧರ್ಮ ಅಂತ ಹೇಳೋದಂತೂ ಸರ್ವಶ್ರೇಷ್ಠವಾದಂಥ ಒಂದು ಧರ್ಮದಲ್ಲಿ ವಿಭಕ್ತ ಕುಟುಂಬದಿಂದ ಅದನ್ನ ಚೆಲ್ಲಿ ಅಪ್ಪ ಮಗ ಮಗಳು, ಅಪ್ಪ ಮಗ ಮಗ, ಇಲ್ಲ ಗಂಡ ಹೆಂಡತಿ, ಇಷ್ಟೇ ಜನ ಇರುವಂತಹ ಒಂದು ಸಿಚುವೇಶನ್ ಅಲ್ಲಿ ಆ ಡಿಪೆಂಡೆನ್ಸಿ ಅಂತ ನಾನಿಲ್ಲ ಅಂತ ಹೇಳಿದ್ರೆ ಖಂಡಿತ ಅದು ತುಂಬಾ ದೊಡ್ಡ ತಪ್ಪಾಗುತ್ತೆ. ಯಾರು ಅಂತಹ ಒಂದು ಮೆಂಟಾಲಿಟಿಯನ್ನ ಬೆಳೆಸ್ಕೊಳ್ಬೇಡಿ. ಯಾಕೆ ಅಂದ್ರೆ ಮನುಷ್ಯ ಹುಟ್ಟಿದ ನಂತರ ಖಂಡಿತವಾಗಿ ಡಿಪೆಂಡೆಂಟ್ ಆಗಿದ್ದೇ ಆಗಿರ್ತಾನೆ. ಸ್ವತಂತ್ರವಾಗಿ ನಾನು ಇರ್ತೇನೆ, ನನಗೆ ಸ್ವತಂತ್ರತೆ ಸಿಕ್ಕಿದೆ, ನನಗೆ ಇಂಡಿಪೆಂಡೆಂಟ್ ಆಗಿಯೇ ಇರಬೇಕು ಅಂತ ಹೇಳಿದ್ರು ಕೂಡ ಸತ್ ನಂತರ ಕೂಡ ನಾಲ್ಕು ಜನ ಅಂತೂ ಬೇಕೇ ಬೇಕಾಗುತ್ತೆ. ನಾಲ್ಕು ಜನ ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಆಂಬುಲೆನ್ಸ್ ಡ್ರೈವರ್ ಆದರೂ ಬೇಕಾಗುತ್ತೆ. ಸೊ ಮನುಷ್ಯ ಡಿಪೆಂಡೆಂಟ್ ಪ್ರಾಣಿ. ನಾವೆಲ್ಲರೂ ಪ್ರಾಣಿ ವರ್ಗದಲ್ಲಿಯೇ ಬರೋದ್ರಿಂದ ಮನುಷ್ಯ ಪ್ರಾಣಿ ತಾನೆ. ಮನುಷ್ಯ ಪ್ರಾಣಿ ಅಂತ ಹೇಳಿದ ನಂತರ ಮಂಗಕ್ಕೆ ನಮ್ಮ ಅಗತ್ಯ ಇದ್ದಾಗ ನಮ್ಮ ಅಗತ್ಯ ಮಂಗನಿಗಿರ್ಲೇಬೇಕು ತಾನೆ. ಅಗತ್ಯತೆಗಳು ಅನಿವಾರ್ಯವಾಗಿ ಸೃಷ್ಟಿಯಾದಾಗ ಮಾತ್ರ ಸಂಬಂಧಗಳು ಗಟ್ಟಿಯಾಗುತ್ತೆ ತಾನೆ. ಹಾಗಿದ್ದಾಗ ಈ ಇಂಡಿಪೆಂಡೆಂಟ್ ಅಂತ ಹೇಳುವಂಥದ್ದು ಹೇಗೆ ಶುರು ಆಗುತ್ತೆ? ಇದು ನಾನು ಯಾಕೆ ಹೇಳಿದೆ ಅಂದ್ರೆ, ನನಗೆ ಡ್ರೈವಿಂಗ್ ಬರೋದಿಲ್ಲ, ಸ್ವಲ್ಪ ಕಲ್ತು ಬಿಟ್ಟೆ ನಾನು. ಒಂದೇ ಕಾರಣಕ್ಕೆ, ನಾವಿರೋದು ಇಬ್ಬರೇ, ಅವ್ರು ಬಂತ ಕರ್ಕೊಂಡು ಬಂದು ಬಿಡ್ತಾರೆ, ಕರ್ಕೊಂಡು ಹೋಗ್ತಾರೆ. ಆ ಟೈಮನ್ನು ನಾವು ಕಳಿಬೋದಲ್ಲ ಒಟ್ಟಿಗೆ ಅಂತ. ಈ ಒಟ್ಟಿಗೆ ಕಳೆಯುವಂತಹ ಒಂದು ಟೈಮನ್ನ ನಮಗೆ ಯೂಸ್ ಮಾಡ್ಕೊಳ್ಳೋಣ, ಇಬ್ರು ಬ್ಯುಸಿ ಇರ್ತೇವೆ ಈಗಿನ ಬ್ಯುಸಿ ಒಂದು ವಾತಾವರಣದಲ್ಲಿ ಅಂತ. ಒಂದು ವೇಳೆ ಕಲಿಬೇಕು ಅಂತ ಹೇಳಿದ್ರು ಕೂಡ ಈಗೇನು ಇದಾಗಿಲ್ಲ. ಇದೇ ವಿಷಯ ಮಾತಾಡ್ತಾ ಮಾತಾಡ್ತಾ ನಾನು ಈ ಒಂದು ಹೊಸ ಒಂದು ಥಾಟನ್ನು ನಮ್ಮನೆಯವ್ರ ತಲೆಯಲ್ಲಿ ಹಾಕಿದೆ. ಯಾಕೆ ನಾನು ಡ್ರೈವಿಂಗ್ ಕಲೀಲಿಲ್ಲ? ಅಟ್ಲೀಸ್ಟ್ ಆ ಟೈಮನ್ನು ನಾವು ನಿಮ್ಮ ಆಫೀಸಿನ ಸುದ್ದಿ ಇರ್ಬೋದು, ನೀವು ತಗೊಂಡಂಥ ಜಾಗದ ಸುದ್ದಿ ಇರ್ಬೋದು, ಇನ್ನೇನೋ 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 ಇರ್ಬೋದು. ಸಮಸ್ಯೆಗಳಿಗಂತೂ ಕಿವಿ ನಂದೇ ಬೇಕು ತಾನೆ, ಸ್ವಂತ ಹೆಂಡ್ತಿದ್ದು ಕಿವಿ ಕಿವಿಯೇ ಬೇಕಾಗೋದು. ಸೊ ಆ ಟೈಮನ್ನು ನಾನು ಯೂಸ್ ಮಾಡ್ಕೊಳ್ಬೋದಲ್ಲ, ಅದಕ್ಕೋಸ್ಕರ ಡ್ರೈವಿಂಗ್ ಕಲೀಲಿಲ್ಲ. ಬಟ್ ನಿಮ್ಗೆ ಈಗ ಪ್ರಾಬ್ಲಮ್ ಆಗ್ತಿದೆ ಅಂದರೆ ಖಂಡಿತ ಕಲಿತೇನೆ ನಾನು ಅಂತ ಹೇಳಿದೆ. ನಂತರ ಅದು ಬೇಡ ಬೇಡ, ನೀ ಕಲಿಯೋದು ಬೇಡ, ಈಗಿದ್ದಾಗೆ ಇರಲಿ ಅಂತ ಹೇಳಿದೆ. ಸೊ ನಾವು ಯಾರು ಇಂಡಿಪೆಂಡೆಂಟ್ ಅಲ್ಲ. ಒಂದು ವೇಳೆ ನಾವು ಗಾಡಿ ಕಲ್ತ್ರು ಕೂಡ ನಮ್ಗೆ ಮನ್ಸಿಗೆ ಬಂದಾಗ ಎದ್ದುಕೊಂಡು ಹೋಗ್ತೇವೆ, ಮನ್ಸಿಗೆ ಬಂದಾಗೆ ಮಾಡ್ತೇವೆ. ಪಾರ್ಲರ್ಗಳಿಗೆ ಹೋಗೋದಿರ್ಬೋದು, ಲೇಡೀಸ್ ಆದ್ರೆ ಗಂಡಸರು ಬೇಕಾಬಿಟ್ಟಿ ತಿರ್ಗೋದಿರ್ಬೋದು. ಇದೆಲ್ಲ ಆಗೋದು ಹೇಗೆ ಅಂತ ಹೇಳಿದ್ರೆ, ನನ್ನ ಹತ್ರ ನನಗೆ ಬೇಕಾದಂತಹ ಐಟಮ್ ಇದೆ ಅಂತ. ಈ ಐಟಮ್ ಅಂತ ಹೇಳೋದು ಕಡಿಮೆ ಇದ್ದಾಗ ಜೀವನ ತುಂಬಾ ಸರಾಗವಾಗಿ ಶುರು ಆಗುತ್ತೆ. ಒಂದು ಸಿಂಪಲ್ ಒಂದು ಎರಡು ಜ ಉದಾಹರಣೆ ಕೊಡ್ತೇನೆ. ನೀವು ಹೋಗ್ತಾ ಇರುವಂತ ದಾರಿಯಿಂದ ಸ್ವಲ್ಪ ದೂರದಲ್ಲಿ ನಿಮ್ಮ ಮಗನ ಕಾಲೇಜ್ ಇದೆ ಅಂದ್ರೆ, ನಿಮ್ಮ ಆಫೀಸ್ ಹತ್ರ ಬಿಟ್ಟು ಅವನ ಹತ್ರ ನಡ್ಕೊಂಡು ಹೋಗು ಅಂತ ಹೇಳಿ ಅವನಿಗೆ ವಾಕಿಂಗ್ ಕಲಿಸ್ತೀರಿ. ನಿಮ್ಮ ಮಗು ಕಾಲೇಜ್ ಹೋಗುವಂತ ದಾರಿ ಬೇರೆ, ನೀವು ಹೋಗುವಂತ ದಾರಿ ಬೇರೆ, ಅದ್ರ ಮಧ್ಯದಲ್ಲಿ ಬಸ್ ಸ್ಟಾಪ್ ಇದೆ ಅಂತ ಹೇಳಿದ್ರೆ ಬಸ್ ಸ್ಟಾಪ್ ನಲ್ಲಿ ಇಳಿಸಿದ್ರೆ ಮಗಳಿಗೆ ಬಸ್ಸಲ್ಲಿ ಹೇಗೆ ಟ್ರಾವೆಲ್ ಮಾಡೋದು ಅಂತ ಹೇಳ್ಕೊಡ್ತೀರಿ. ಇದೆರಡು ಕಲ್ಸ್ಕೊಟ್ರಿ ನೀವು ಮಕ್ಕಳಿಗೆ ಅಂತ ಹೇಳಿ ಆದ್ರೆ ನೀವು ಒಬ್ಬ ಒಳ್ಳೆಯ ಪೋಷಕರಾಗ್ತೀರಿ. ಸೊ ನೀವು ಒಳ್ಳೆಯ ಪೋಷಕರು, ಒಳ್ಳೆಯ ಸಂಬಂಧಗಳನ್ನ ಇಟ್ಟುಕೊಳ್ಳುವವರು, ಅದು ನಿಮಗೆ ಬಿಟ್ಟಿದ್ದು. ಅಲ್ಲಿವರೆಗೂ ಮತ್ತೊಮ್ಮೆ ಇನ್ನೊಂದು ವಿಷಯದೊಂದಿಗೆ ಬರ್ತೇನೆ. ಧನ್ಯವಾದಗಳು.